ಚಾಲೆಂಜಿಂಗ್ ಸ್ಟಾರ್ darshan ಹಾಗೂ ನಿರ್ಮಾಪಕ ಉಮಾಪತಿ ನಡುವಿನ ಕಿತ್ತಾಟ ಕಳೆದೆರಡು ದಿನಗಳಿಂದ ಸದ್ದು ಮಾಡಿತ್ತು. darshan ಕಾಟೇರ ಐವತ್ತು ದಿನಗಳನ್ನು ಪೂರೈಸಿದ ಸಂಭ್ರಮದ ವೇಳೆ ನಿರ್ಮಾಪಕ ಉಮಾಪತಿಗೆ ತಗಡು ಎಂಬ ಪದವನ್ನು ಬಳಸಿದ್ದರು. ಅದು ವೈರಲ್ ಆಗುತ್ತಿದ್ದಂತೆ ಉಮಾಪತಿ ಸಿಟ್ಟಿಗೆದ್ದರು. ತಮ್ಮದೇ ಶೈಲಿಯಲ್ಲಿ ಕೂಲ್ ಆಗಿ ಉತ್ತರ ಕೊಟ್ಟಿದ್ದರು. ಇವರ ಜಗಳವನ್ನು ಸೂಕ್ಷ್ಮವಾಗಿ ಗಮನಿಸಿರೋ ಹಿರಿಯ ಪತ್ರಕರ್ತ agni sridhar ಇವರಿಬ್ಬರಿಗೂ ಬುದ್ಧಿವಾದ ಹೇಳಿದ್ದಾರೆ. ತಮ್ಮ ಯೂಟ್ಯೂಬ್ ಚಾನೆಲ್ನಲ್ಲಿ darshan ಹಾಗೂ ಉಮಾಪತಿ ಬಗ್ಗೆ ಸುದೀರ್ಘವಾಗಿ ಮಾತನಾಡಿದ್ದಾರೆ. ಹಾಗೆ darshan ಹಾಗೂ ನಿರ್ಮಾಪಕ ಉಮಾಪತಿ ಇಬ್ಬರಿಗೂ ಲೆಫ್ಟ್ ರೈಟ್ ಅನ್ನು ತೆಗೆದುಕೊಂಡಿದ್ದಾರೆ. ತಗಡು ಯಾರು ಹೇಳಿದ್ದು? ಯಾರಿಗೆ? ಉಮಾಪತಿಯವರಿಗೆ. ಆದರೆ ಉಮಾಪತಿ ಆ ಹುಡುಗ ಸ್ವಲ್ಪ ಕಂಟ್ರೋಲ್ ಆಗಿಯೇ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. darshan ಮಾತನಾಡುವ ಭರದಲ್ಲಿ ಬರೀ ತಗಡೆ ಅಂತ ಹೇಳಿಲ್ಲ, ಕಾಟೇರ ಅಂತ ಹೆಸರು ಇಟ್ಟಿದ್ದು ನಾನು. ಇವನಿಗೆ ಏನು ಗೊತ್ತು, ಗುಮ್ತೀವಿ ನಾವು, ನಮ್ಮ ಕೈಯಲ್ಲಿ ಯಾಕೆ ಗುಮ್ಮಿಸ್ಕೊಳ್ತೀಯಾ ಅಂತಾರೆ. ಅದು ವ್ಯಾಪಕವಾಗಿ ಚರ್ಚೆಯಾಗುತ್ತಿದೆ. ಅದು ಕರ್ನಾಟಕದಲ್ಲಿ ಪ್ರಮುಖ ಸಮಸ್ಯೆಗಳನ್ನು ಉಂಟು ಮಾಡುವ ರೀತಿಯಲ್ಲಿ ಚರ್ಚೆಯಾಗುತ್ತದೆ ಎಂದು agni sridhar ಅವರು ಅಭಿಪ್ರಾಯಪಟ್ಟಿದ್ದಾರೆ. darshan ಕಲಾವಿದ ಮಾತ್ರ ಅಲ್ಲ, ಕಲ್ಚರಲ್ ಫೇಸ್ ಅದು. ಅದು ನಮ್ಮ ಸಂಸ್ಕೃತಿಯ ಮುಖ. ಸ್ಪಷ್ಟವಾಗಿ ಕನ್ನಡ ಮಾತಾಡೋ ಕನ್ನಡಿಗರನ್ನು ಸೆಳೆದಿರೋ ಮುಖ. ನನಗೆ ತುಂಬಾ ಪರಿಚಯ ಇಲ್ಲ, ಆದರೆ ಪರಿಚಯ ಒಂದೇ ಒಂದು ಸಾರಿ ನಾವು ಭೇಟಿಯಾಗಿದ್ದೇವೆ. ನನಗೆ ಆತನನ್ನು ಕಂಡರೆ ತುಂಬಾ ಇಷ್ಟ. ಯಾಕಿಷ್ಟ ಅಂದರೆ ಆತನ ತಂದೆ ತೂಗುದೀಪ ಶ್ರೀನಿವಾಸ್ ನಮಗಿಂತ ಹಿರಿಯರು. ಅವರು ಮತ್ತು ಶಕ್ತಿ ಪ್ರಸಾದ್ ನನ್ನನ್ನು ತುಂಬಾ ಇಷ್ಟಪಡುತ್ತಿದ್ದರು ಎಂದು agni sridhar ಅವರು ಹೇಳಿದ್ದಾರೆ. ನೀನು ನನ್ನ ದೊಡ್ಡ ಅಣ್ಣನ ಮಗನಿದ್ದಂತೆ, ತಪ್ಪು ಮಾತು ಬೇಡ. ಜನಪ್ರಿಯತೆ ಬೇರೆ, ಕೀರ್ತಿ ಬೇರೆ. ಇಷ್ಟಾಗಿ ನನಗಷ್ಟೇ ಅಲ್ಲ, ಬಹಳ ಜನರಿಗೆ ಗೊತ್ತು, ತುಂಬಾ ವಿನಯವಂತ. ಅವನಿಗೆ ಹೇಳಿದ್ದೆ ಡ್ರಿಂಕ್ಸ್ ಕಡಿಮೆ ಮಾಡು, ನೀನು ಆಡುವ ಮಾತುಗಳು ರೆಕಾರ್ಡ್ ಆಗುತ್ತವೆ, ನೂರಾರು ವರ್ಷ ಇರುತ್ತದೆ. ಇವತ್ತು ಹೇಗಾಗುತ್ತೆ ಅಂದರೆ ಗುಂಪುಗಳು ಸೇರಿದಾಗ, ಕ್ಯಾಮರಾ ಬಂದಾಗ ಅಹಂ ಬಂದು ಬಿಡುತ್ತದೆ. ಅದು ಬಂದಾಗ ಏನೇನೋ ವಿಷಯಗಳು ಹೊರ ಬಂದು ಬಿಡುತ್ತದೆ. ಆ ಮಾತಿನ ಭರದಲ್ಲಿ darshan ರವರು ತಗಡೆ ಅಂತ ಹೇಳಿರುವುದು ಎಂದು ಸಂದರ್ಭವನ್ನು ವಿವರಿಸಿದ್ದಾರೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.